ಸ್ನೇಹಿತರೆ ನಮಸ್ಕಾರ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಬಗ್ಗೆ ಅಂತೂ ನಿಮಗೆ ಈಗಾಗಲೇ ಗೊತ್ತಿದೆ. ಅಲ್ಲಿ ಸ್ಪೆಷಲ್ ಆಗಿ ಬಿ ಜೆ ಪಿಯ ಅಭ್ಯರ್ಥಿ ಏನಿದ್ದಾರೆ, ರಾಜ್ಯ ಕಂಡ ಅತೀ ಭ್ರಷ್ಟರಲ್ಲಿ ಭ್ರಷ್ಟ ಡಾಕ್ಟರ್ ಸುಧಾಕರ್ ಅವರಲ್ಲಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರ ಅಲ್ಲ, ರಾಜ್ಯದ ಮಕ್ಕಳಲ್ಲೂ ಗೊತ್ತು, ಮಕ್ಕಳಿಗೂ ಗೊತ್ತು, ಕೋವಿಡ್ ಟೈಮಲ್ಲಿ ಎರಡು ಅಲೆಗಳಲ್ಲಿ ಯಾವ ಥರ ಭ್ರಷ್ಟಾಚಾರ ಮಾಡಿದ್ರು ಅಂತ ಹೇಳಿ ಇವತ್ತು ಶಾಲೆಗೆ ಹೋಗೋ ಮಕ್ಕಳು ಸಹ ಹೇಳ್ತಾರೆ ಸುಧಾಕರ್ ಬಗ್ಗೆ. ಅಂಥ ಅತಿ ದೊಡ್ಡ ಭ್ರಷ್ಟ ಡಾಕ್ಟರ್ ಸುಧಾಕರ್. ಅವರ ಭ್ರಷ್ಟಾಚಾರದ ಬಗ್ಗೆ ನಾವೇನೇ ದಾಖಲೆಗಳ ಸಮೇತ ನಾವು ಬಿಡುಗಡೆ ಮಾಡಿದ್ವಿ. ಯಾವ ಥರ ನೂರಾರು ಕೋಟಿ ಲಂಚ, ನೂರಾರು ಕೋಟಿ ಹಗರಣವನ್ನು ಈ ಒಂದು ಹಾಸ್ ಆಸ್ಪತ್ರೆಗೆ ಬೇಕಾಗಿರೋ ಉಪಕರಣಗಳನ್ನು ಖರೀದಿ ಮಾಡೋದ್ರಲ್ಲಿ ಮಾಡಿದ್ದಾರೆ ಅಂತ ಹೇಳಿ ಅದನ್ನು ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟನ್ನು ಸಹ ನಾವು ಕೊಟ್ಟಿದ್ವಿ. ಅಂದರೆ ಈ ಥರ ನಾವೇ ಒಂದು ಭ್ರಷ್ಟಾಚಾರನ ಎಕ್ಸ್ಪೋಸ್ ಮಾಡಿದ್ವಿ. ಅದಲ್ಲದೆ ರಾಜ್ಯದ ಜನತೆಗೂ ಗೊತ್ತಿರೋ ಥರ ಎಷ್ಟು ದೊಡ್ಡ ಮಟ್ಟದಲ್ಲಿ ಬೆಡ್ ಸ್ಕ್ಯಾಮ್ ಆಗಿರ್ಬೋದು, ಈ ಒಂದು ಏನದು ಇಂಜೆಕ್ಷನ್ ಸ್ಕ್ಯಾಮ್ ಆಗಿರ್ಬೋದು, ಉಪಕರಣಗಳ ಸ್ಕ್ಯಾಮ್ ಆಗಿರ್ಬೋದು, ಲಸಿಕೆಗಳ ಸ್ಕ್ಯಾಮ್ ಆಗಿರ್ಬೋದು, ಈ ಥರ ಒಂದು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ಮಾಡಿರೋ ಡಾಕ್ಟರ್ ಸುಧಾಕರ್ ಇದ್ದಾರೆ. ಅದು ಒಂದು ಕಡೆಗೆ ಜನ ಯೋಚನೆ ಮಾಡಬೇಕಲ್ವಾ, ಇಂಥ ಅತಿ ಭ್ರಷ್ಟ ನಮ್ಮ ಸಂಸದರಾಗಬೇಕಾ ಅಂತ. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲೇನೆ ಇವರು ಅತಿ ದೊಡ್ಡ ಭ್ರಷ್ಟ ಅಂತ ಜನ ಮತದಾರರು ಅಲ್ಲಿ ಅವ್ರನ್ನ ದೊಡ್ಡ ಮಟ್ಟದಲ್ಲಿ ತಿರಸ್ಕಾರ ಮಾಡಿಬಿಟ್ಟಿದ್ದಾರೆ. ನನ್ನ ಸೋಲ್ಸಕ್ಕೆ ಆಗೋದೇ ಇಲ್ಲ ಅನ್ನೋ ಒಂದು ದುರಹಂಕಾರ ಏನಿತ್ತು ಸುಧಾಕರ್ ಅವರಿಗೆ, ಜನರು ಅವರಿಗೆ ತಕ್ಕ ಪಾಠವನ್ನು ಕಲಿಸ್ಕೊಟ್ಟಿದ್ದಾರೆ. ಇವತ್ತು ಲೋಕಸಭಾ ಚುನಾವಣೆಯಲ್ಲೂ ಸಹ ನೀವು ರಾಜಕಾರಣ ಜೀವನದಲ್ಲಿ ಲಾಯಕ್ಕಿಲ್ಲ, ನಿಮ್ಮಂಥ ಅತಿ ಭ್ರಷ್ಟರು ರಾಜಕೀಯ ಜೀವನದಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಇರಬಾರ್ದು ಅಂತ ಪಾಠ ಕಲಿಸೋ ಸಮಯ ಬಂದಿದೆ. ಇನ್ನೊಂದು ಕಡೆಗೆ ಇಂಡಿಯಾ ಅಲಯನ್ಸು, ಕಾಂಗ್ರೆಸ್ನ ಅಭ್ಯರ್ಥಿ ಏನಿದೆ ರಕ್ಷಾರಾಮಯ್ಯ, ಕಾಂಗ್ರೆಸ್ನ ಯುವ ರಾಜ್ಯಾಧ್ಯಕ್ಷರು ಏನಾಗಿದ್ದರು, ಅವರು ಸಾಧಾರಣ ಮನುಷ್ಯ. ಅವ್ರನ್ನ ನಾನು ಒಂದು ಎರಡು ಮೂರು ಸರಿ ಭೇಟಿ ಆಗಿದ್ದೀನಿ, ಅವ್ರ ಹತ್ರ ಮಾತಾಡಿದ್ದೀನಿ. ದುರಹಂಕಾರ ಇಲ್ಲ, ಅಹಂಕಾರ ಇಲ್ಲ, ಜನರ ಬಗ್ಗೆ ಕಾಳಜಿ ಇದೆ. ಸುಮಾರು ಒಂದು ಎರಡು ಮೂರು ವರ್ಷದಿಂದ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಜನರ ಕಷ್ಟಗಳನ್ನ ಆಲಿಸ್ತಾ ಅವರು ಸುದೀರ್ಘವಾಗಿ ಕೆಲಸ ಅಲ್ಲಿ ಮಾಡಿದ್ದಾರೆ. ಒಂದು ಯುವಕರಿಗೆ ಒಂದು ಅವಕಾಶ ಇವತ್ತು ಮೊದಲನೇ ಬಾರಿಗೆ ಏನು ಚುನಾವಣೆ ನಿಲ್ತಾ ಇದ್ದಾರೆ ರಕ್ಷಾರಾಮಯ್ಯ ಅವರು, ಅವರಿಗೆ ಒಂದು ಸಂವಿಧಾನದ ಬಗ್ಗೆ ಆಗಿರಲಿ ಅವ್ರಿಗಿರೋ ಒಂದು ಗೌರವ, ಬಡವರ ಬಗ್ಗೆ ಇರೋ ಒಂದು ಕಾಳಜಿ, ಈ ಒಂದು ಅಹಂಕಾರವಿಲ್ಲದ ಒಂದು ಜೀವನ. ಸೊ ಈ ಥರ ನಾಯಕರು ಇವತ್ತು ನಮಗೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬೇಕಾಗಿದ್ದಾರೆ. ರಾಜ್ಯಕ್ಕೆ ಆಗಬೇಕಾಗಿರೋ ಕೆಲಸಗಳನ್ನ, ರಾಜ್ಯಕ್ಕೆ ಆಗ್ತಾ ಇರೋದು ಅನ್ಯಾಯ ವಿರುದ್ಧ ನಿಲ್ಲೋ ಒಂದು ಶಕ್ತಿ ರಕ್ಷಾರಾಮಯ್ಯ ಅವ್ರಿಗಿದೆ. ಸೊ ದಯವಿಟ್ಟು ನಮ್ಮ ಕಡೆಯಿಂದ ವಿನಂತಿ, ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರಿಂದ, ಆಮ್ ಆದ್ಮಿ ಪಕ್ಷದ ನಾಯಕರುಗಳಿಂದ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಮತದಾರರು ಒಬ್ಬ ಸಾಮಾನ್ಯ ಸಾಮಾನ್ಯವಾಗಿರೋ ರಕ್ಷಾ ರಾಮಯ್ಯ ಅವರು, ದೇಶದ ಸಂವಿಧಾನಕ್ಕೆ ಗೌರವ ಕೊಡೋ ರಕ್ಷಾ ರಾಮಯ್ಯ ಅವರು ಬೇಕಾ, ಅಥವಾ ಕರ್ನಾಟಕ ಕಂಡ ಅತಿ ದೊಡ್ಡ ಭ್ರಷ್ಟರಲ್ಲೇ ಭ್ರಷ್ಟ ಆಗಿರೋ, ಕೋವಿಡ್ ಟೈಮಲ್ಲಿ ಸಾವಿನ ಒಂದು ಸುಳಿಯ ಸಮಯದಲ್ಲೂ ಸಹ ಭ್ರಷ್ಟಾಚಾರ ಮಾಡಿರೋ ಡಾಕ್ಟರ್ ಸುಧಾಕರ್ ಬೇಕಾ ಅಂತ ಹೇಳಿ. ದಯವಿಟ್ಟು ರಕ್ಷಾ ರಾಮಯ್ಯ ಅವರಿಗೆ ಒಂದು ಅವಕಾಶ ಈ ಸರಿ ಲೋಕಸಭಾ ಕ್ಷೇತ್ರದಲ್ಲಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅವಕಾಶ ಕೊಡಿ. ಯಾವತ್ತೂ ನೀವು ರಿಗ್ರೆಟ್ ಆಗಲ್ಲ. ಅಷ್ಟು ಒಳ್ಳೆ ಕೆಲಸಗಳನ್ನ ಅವರು ಮಾಡೇ ಮಾಡ್ತಾರೆ.